ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ತಮ್ಮ ಕ್ಷೇತ್ರದ ಒಂದು ಕಾರ್ಯಕ್ರಮದಲ್ಲಿ ಭ್ರಷ್ಟಾಚಾರದ ವಿಷಯ ಮಾತನಾಡ್ತಾ ತುಂಬ ಅಸಹಾಯಕರಾಗಿ ಮಾತಾಡಿದ್ರು ಅಂತ. ನೋಡಿ, ದೊಡ್ಡ ಕಾರ್ಯಕ್ರಮ ಆದರೆ ಯಾರೋ ಒಬ್ಬರು ವಿಡಿಯೋ ಮಾಡಿಲ್ಲ. ಅಲ್ಲಿನ ಲೋಕಲ್ ಪೇಪರ್ ಒಂದರಲ್ಲಿ ಸುದ್ದಿ ಬಂತು. ಏನು ಹೇಳಿದ್ರಂತೆ ಭಾಷಣದಲ್ಲಿ? ಯಾರೇ ಅಧಿಕಾರದಲ್ಲಿದ್ದರೂ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ, ಜನಪ್ರತಿನಿಧಿಗಳು ಹೆಂಗಿರ್ತಾರೋ ಅದರಂತೆ ಅಧಿಕಾರಿಗಳಿರ್ತಾರೆ. CM ಅವರು ಭ್ರಷ್ಟಾಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ರು ನಾನು ಇದನ್ನೇ ಹೇಳ್ತೀನಿ, ಭ್ರಷ್ಟಾಚಾರದಿಂದಲೇ ಗುಣಮಟ್ಟದ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ಹಿಂದೆ ಬಿಲ್ಡಿಂಗ್ಗಳನ್ನು ಕಟ್ಟಿದ್ರೆ 50-60 ವರ್ಷ ಬಾಳಿಕೆ ಬರ್ತಿದ್ವು, ಈಗ ಸರ್ಕಾರಿ ಕಟ್ಟಡಗಳು 10 ವರ್ಷದಲ್ಲಿ ಬಿದ್ದು ಹೋಗ್ತಾ ಇದ್ದಾವೆ. ಭ್ರಷ್ಟಾಚಾರ ನಡೆಯುವಾಗ ಪ್ರಾದೇಶಿಕ ಅಸಮತೋಲನ ಹೋಗಿಸೋದು ಹೆಂಗೆ ಸಾಧ್ಯ ಅಂತ ಭಾಷಣದಲ್ಲಿ ಹೇಳಿದ್ರಂತೆ. ಭ್ರಷ್ಟಾಚಾರದಲ್ಲಿ ಕರ್ನಾಟಕ ನಂಬರ್ 1 ಆಗಿದೆ ಅಂತ ಭಾಷಣದಲ್ಲಿ ಹೇಳಿದ್ರಂತೆ. ಪತ್ರಿಕೆಯಲ್ಲಿ ಅದು ಪ್ರಕಟ ಆಯಿತು. ನ್ಯಾಷನಲ್ ಚಾನಲ್ನವ್ರು ತಗೊಂಡ್ಬಿಟ್ರು ಅದನ್ನು. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಹಿಂಗೊಂದು ಭಾಷಣ ಮಾಡಿದ್ದಾರೆ ಅಂತ ಇಂಗ್ಲಿಷ್ ಚಾನಲ್ಗಳಲ್ಲೆಲ್ಲ ಇವತ್ತು ಡಿಸ್ಕಷನ್, ಪತ್ರಿಕೆಯಲ್ಲಿ ಪ್ರಕಟ ಅಂತೂ ಆಗಿದೆ. ಪ್ರತಿಕ್ರಿಯೆ ಕೇಳೋಣ ಅಂದ್ರೆ ಇವರು ವಾಪಸ್ ಬೆಂಗಳೂರಿಗೆ ಬರ್ತಾ ಇದ್ರು, ಬಂದ ಮೇಲೆ ಮಾತಾಡಿದ್ದಾರೆ. ನಾನು ಹಂಗೆ ಹೇಳಿರಲಿಲ್ಲ ಅಂತ, ಹಂಗೆ ಹೇಳಿರಲಿಲ್ಲ, ನಾನೇನು ಸ್ಪಷ್ಟೀಕರಣ ಕೊಡ್ತಿಲ್ಲ, ಸ್ಪಷ್ಟೀಕರಣ ಕೊಡಿ ಅಂತ ನನ್ನ ಪಕ್ಷನೂ ನನಗೆ ಹೇಳಿಲ್ಲ ಅಂತ. ಕೇಳಿಸ್ಕೊಳ್ಳಿ ಏನಂತಾರೆ ಅಂತ.
ನಾನೇನು ಹೇಳಿದೆ ಅವ್ರಿಗೆ, ಹೌದಪ್ಪ ಇಷ್ಟೆಲ್ಲ ಆಗಿದೆ, ಇಷ್ಟೆಲ್ಲ ಉಳಿದಿದೆ, ಇದನ್ನೆಲ್ಲ ಮುಂದುವರಿಸಿ, ಆದರೆ ಕಾಮಗಾರಿಗಳು ಏನು ನಡೀತಾ ಇದ್ದಾವೆ ಕಲ್ಯಾಣ ಕರ್ನಾಟಕದಲ್ಲಿ ಗುಣಮಟ್ಟದ ಕಾಮಗಾರಿಗಳು ಆಗ್ತಾ ಇಲ್ಲ. ಹಳೆ ಮೈಸೂರನ್ನ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಯಾಕೆ ನಡೀತಾ ಇಲ್ಲ? ಇದೊಂದು ಭ್ರಷ್ಟವಾದಂಥ ರಾಜ್ಯದ ವ್ಯವಸ್ಥೆ ಆಗಿಬಿಟ್ಟದೆ. ಭ್ರಷ್ಟಾಚಾರಗಳು ಆಗಬಾರ್ದು, ಅದು ತಡಿಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನು ಮಾಡಿ, ಇದು ಸರಿಯಲ್ಲ ಈ ವ್ಯವಸ್ಥೆ ಮುಂದುವರೆದು ಅಂತ ಹೇಳಿದ್ದೇನೆ. ಇದರಲ್ಲಿ ತಪ್ಪೇನಿದೆ ನಾನು ಹೇಳಿದ್ರಲ್ಲಿ? ಆಮೇಲೆ ಇದ್ರಲ್ಲಿ ನಾನು ಡ್ಯಾಮೇಜ್ ಕಂಟ್ರೋಲಿಗೆ ಬಂದಿಲ್ಲ. Please make it note that. ನಮ್ಮ ಪಕ್ಷ ನನಗೇನೂ ಹೇಳಿಲ್ಲ, ಮುಖ್ಯಮಂತ್ರಿಗಳು ಏನೂ ಮಾತಾಡಿಲ್ಲ, ಮತ್ತು ನಾನು ಡ್ಯಾಮೇಜ್ ಕಂಟ್ರೋಲ್ ಮಾಡೋಕ್ಕೆ ಇಷ್ಟನೂ ಪಡೋದಿಲ್ಲ. What I talk ಅದನ್ನು ಹೇಳ್ತೇನೆ, ಧೈರ್ಯದಿಂದ ಹೇಳ್ತೇನೆ, ಅದ್ರಾಗೇನು ಮುಲಾಜಿ ಇಲ್ಲ. I never accused BJP government, I never accused JDS government, I never accused Congress government. ಆಗಬಾರ್ದು, ಕರ್ನಾಟಕಕ್ಕೆ ಒಳ್ಳೇದಾಗಬೇಕು, ಇದ್ರ ಬಗ್ಗೆ ಒಂದು ಚಿಂತನೆ ಪ್ರಾರಂಭ ಆಗಲಿ ಅಂತ ಹೇಳಿ ನಾನು ಹೇಳಿದ್ದೇನೆ ಹೊರತು ಸಿದ್ದರಾಮಯ್ಯ ಸರ್ಕಾರ ನಮ್ಮ ಸರ್ಕಾರ ಕರಪ್ಟ್ ಇದೆ ಅಂತ ನಾನು ಎಲ್ಲಿ ಹೇಳಿಲ್ಲ, ಹೇಳೋದಿಲ್ಲ. ಅದಕ್ಕೆ ನಾನು ಓನ್ಲಿ ಕನ್ಫೈನ್ ಟು ಕಲ್ಯಾಣ ಕರ್ನಾಟಕ. ನಮ್ಮಲ್ಲಿ ಸಾಕಷ್ಟು ಕಳಪೆ ಕೆಲಸಗಳಾಗ್ತಾ ಇದೆ. ನಾನು ಧೈರ್ಯವಾಗಿ ಅಧಿಕಾರಿಗಳಿಗೆ please note this about the development works, quality works ಆಗಲಿಕ್ಕೆ ಇದನ್ನು ಸೇರಿಸಬೇಕು. ನಾನು ಆಡಳಿತದಲ್ಲಿ ಸುಧಾರಣೆ ಆಗಬೇಕಾಗಿದ್ರೆ ಒಂದು ಹೆಜ್ಜೆ ಮುಂದಿಟ್ಟಿದ್ದೀರಿ. ಈ ಅಭಿವೃದ್ಧಿ ಕೆಲಸದಲ್ಲಿ ಗುಣಮಟ್ಟ ಕಾಪಾಡಬೇಕು, ಅಲ್ಲಿರುವ ಭ್ರಷ್ಟಾಚಾರ ಕಡಿಮೆ ಆಗಬೇಕು ಅಂತ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.